ಮಾಹಿತಿಯನ್ನ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ದೆಹಲಿ ಚುನಾವಣೆಯ ಫಲಿತಾಂಶ ಇದೀಗ ಹೊರಬಿದ್ದಿದೆ. ದೆಹಲಿಯ ಲೆಕ್ಕಾಚಾರ ತಲೆಕೆಳಗಾಗಿದೆ. ಕಮಲ 27 ವರ್ಷಗಳ ನಂತರ ಅಧಿಕಾರದ ಚುಕ್ಕಾಣಿ ಹಿಡಿಯೋದಕ್ಕೆ ಹೊರಟಿದೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ?
ನಂದಿನಿ, ದೆಹಲಿ ಚುನಾವಣೆ ಫಲಿತಾಂಶ ಒಂದ್ ರೀತಿನಲ್ಲಿ ಅಚ್ಚರಿಗೆ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. 3 ಬಾರಿ ಅಧಿಕಾರಕ್ಕೆ ಬಂದಂತ ಆಮ್ ಆದ್ಮಿ ಪಕ್ಷ 4ನೇ ಬಾರಿ ಅಧಿಕಾರವನ್ನು ಪಡೆಯೋದ್ರಲ್ಲಿ ವಿಫಲ ಆಗ್ತಾ ಇದೆ. ಬಿಜೆಪಿ ಬಹಳ ದೊಡ್ಡ, ಬಹಳ ದೊಡ್ಡ ಲೀಡನ್ನ ಪಡಿತಾ ಇದೆ. ಒಟ್ಟು 70 ಕ್ಷೇತ್ರಗಳಲ್ಲಿರೋದು 36 ಕ್ಷೇತ್ರಗಳು ಮ್ಯಾಜಿಕ್ ನಂಬರ್ ಆಗುತ್ತೆ. ಆದ್ರೆ ಆಮ್ ಆದ್ಮಿ ಪಕ್ಷಕ್ಕೆ 36 ಸ್ಥಾನಗಳನ್ನ ಗೆಲ್ಲಕ್ಕೆ ಸಾಧ್ಯ ಆಗಿಲ್ಲ. 47 ಸ್ಥಾನಗಳಲ್ಲೇ ಈಗ ಬಿಜೆಪಿ ಲೀಡಲ್ಲಿದೆ, 47 ಸ್ಥಾನಗಳು. ಹಾಗಾಗಿ ಏನು ಈಗ ಬಿಜೆಪಿ ಲೀಡ್ ಪಡಿತಾ ಇದೆ ಸರಿಸುಮಾರು 47 ಸ್ಥಾನಗಳಲ್ಲಿ, ಇದು ಟ್ರೆಂಡ್ ಹೌದು, ಮತ್ತೆ ಗೆದ್ದಿರ್ತಕ್ಕಂಥ ಸ್ಥಾನಗಳು ಹೌದು. 47 ಸ್ಥಾನಗಳನ್ನ ಗೆಲ್ತು ಅಂತಂದ್ರೆ ದೆಹಲಿಯಲ್ಲಿ ಬಿಜೆಪಿ ಆಡಳಿತವನ್ನ ಮಾಡೋದು ಖಚಿತ. ಆದ್ರೆ ಆಮ್ ಆದ್ಮಿ ಪಕ್ಷ ಈ ಹಿಂದಿನ ಅವಧಿನಲ್ಲಿ ಕೇವಲ 3, 4, 5 ಸ್ಥಾನಗಳನ್ನ ಮಾತ್ರ ಬೇರೆ ಪಕ್ಷಗಳಿಗೆ ಬಿಟ್ಕೊಡ್ತಾ ಇತ್ತು. ಆದ್ರೆ ಈ ಬಾರಿ 23 ಸ್ಥಾನಗಳನ್ನ ಮಾತ್ರ ಪಡೆಯಲಿಕ್ಕೆ ಯಶಸ್ಸು ಪಡಿತಾ ಇದೆ. ಅಂದ್ರೆ ಅಧಿಕಾರಕ್ಕೆ ಹತ್ತಿರವೂ ಇಲ್ಲ. 36 ಸ್ಥಾನಗಳು ಬೇಕಿತ್ತು, ಇನ್ನು 13 ಸ್ಥಾನಗಳ ಕೊರತೆ ಇದೆ. ಈ 13 ಸ್ಥಾನಗಳು ಆಪ್ಗೆ ಸಿಗೋಕೆ ಸಾಧ್ಯತೆ ಇಲ್ವೇ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ಇದೆ. ಇನ್ನು ಬಹಳ ದೊಡ್ಡ ಶಾಕ್ ಅಂತ ಅಂದ್ರೆ ಆಮ್ ಆದ್ಮಿ ಪಾರ್ಟಿಗೆ, ಆಮ್ ಆದ್ಮಿ ಪಕ್ಷದ ಒಂದು ಮುಖವಾಣಿ, ಆಮ್ ಆದ್ಮಿ ಪಕ್ಷದ ಲೀಡರ್, ಆಮ್ ಆದ್ಮಿ ಪಕ್ಷದ ಕಟ್ಟಿ ಬೆಳೆಸಿದಂತ ಥಿಂಕ್ ಟ್ಯಾಂಕರ್ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಈ ಚುನಾವಣೆಯಲ್ಲಿ ಸೋಲಾಗಿದೆ. ನ್ಯೂಡೆಲ್ಲಿ ಕ್ಷೇತ್ರದಿಂದ ಅವರು ಪರ್ವೇಶ್ ಸಾಹಿಬ್ ಸಿಂಗ್ ಅವರ ವಿರುದ್ಧ ಸೋಲು ಕಂಡಿದ್ದಾರೆ. ಹಾಗಾಗಿ ಇದೊಂದು ಎಲೆಕ್ಷನ್ ಏನಿದೆ, ಈ ಫಲಿತಾಂಶ ನಿಜವಾಗ್ಲೂ ಸಹ ಆಮ್ ಆದ್ಮಿ ಪಕ್ಷಕ್ಕೆ ದೊಡ್ಡ ಶಾಕ್. ಯಾರು ಈ ಪರ್ವೇಶ್ ವರ್ಮಾ ಅಂತಂದ್ರೆ, ಅವರು ಈ ಹಿಂದೆ ಬಿಜೆಪಿಯ ಲೀಡರ್ ಆಗಿದ್ದಂತ, ದೆಹಲಿಯ ಮುಖ್ಯಮಂತ್ರಿ ಸಹ ಆಗಿದ್ದಂತ ಸಾಹಿಬ್ ಸಿಂಗ್ ವರ್ಮಾ ಅವರ ಪುತ್ರ ಪರ್ವೇಶ್ ವರ್ಮಾ ಅವರ ವಿರುದ್ಧ ಅರವಿಂದ ಕೇಜ್ರಿವಾಲ್ ಸೋಲನ್ನು ಕಂಡಿದ್ದಾರೆ. ಪರ್ವೇಶ್ ಅವರ ಪೊಲಿಟಿಕಲ್ ಕೆರಿಯರ್ ಬಂದಿದೆ 2013ರಲ್ಲಿ. ಅವರು ಮೊಟ್ಟ ಮೊದಲು ಅವರ ಎಲೆಕ್ಷನ್ ಅನ್ನ ಮೆಹರೂತಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಅವರು ಗೆದ್ದಿದ್ರು ಅವರು. ಈಗ ಅವರು ಅರವಿಂದ್ ಕೇಜ್ರಿವಾಲ್ ಅವರನ್ನೇ ಸೋಲಿಸಿದರೆ. ಪರ್ವೇಶ್ ವರ್ಮಾ ಈ ಹಿಂದಿನ ದೆಹಲಿ ಮುಖ್ಯಮಂತ್ರಿ ಸಾಹಿಬ್ ಸಿಂಗ್ ವರ್ಮಾ ಅವರ ಪುತ್ರ. ಹಾಗಾಗಿ ಇದೊಂದು ದೊಡ್ಡ ಶಾಕ್ ಆಗಿದೆ ಆಮ್ ಆದ್ಮಿ ಪಕ್ಷಕ್ಕೆ. ಇನ್ನು ಮನೀಶ್ ಸಿಸೋಡಿಯಾ ಅವರು ಸಹ ಸೋಲ್ ಕಾಣ್ತಾ ಇದ್ದಾರೆ. ಮನೀಶ್ ಸಿಸೋಡಿಯಾ ಜಿಂಗಾಪುರ್ ಕ್ಷೇತ್ರದಿಂದ, ಜಿಂಗಾಪುರ್ ಕ್ಷೇತ್ರದಲ್ಲಿ ಈಗ ಮನೀಶ್ ಸಿಸೋಡಿಯಾ ಅವರು ಬಹಳಷ್ಟು ದಿನಗಳ ಕಾಲ ಅವರು ಜೈಲಲ್ಲಿದ್ರು.
ಅವರು ಜೈಲಲ್ಲಿ ಅಬ್ಕಾರಿ ಪ್ರಕರಣ ಏನಿತ್ತು, ಅಬ್ಕಾರಿ ಹಗರಣದಲ್ಲಿ ಅವರು ಜೈಲಲ್ಲಿದ್ರು. ಕೊನೆಗೆ ಅವರು ಜಾಮೀನು ಪಡೆದು ಹೊರಗೆ ಬಂದ್ರು. ಆದ್ರೆ ಅವರಿಗೆ ಈ ಬಾರಿ ಚುನಾವಣೆಯಲ್ಲಿ ಯಶಸ್ಸು ಪಡಿಲಿಕ್ಕೆ, ಆಮ್ ಆದ್ಮಿ ಪಕ್ಷದಂತೆ ಯಶಸ್ಸು ಪಡಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ರೆ ಅತಿಶಿ, ಈಗೇನು ದೆಹಲಿಯ ಹಾಲಿ ಮುಖ್ಯಮಂತ್ರಿ, ಆಮ್ ಆದ್ಮಿ ಪಕ್ಷದ ಮುಖ್ಯಮಂತ್ರಿ ಅತಿಶಿ ಲೀಡ್ ಅಲ್ಲಿ ಇದ್ದಾರೆ. ಅತಿಶಿ ಅವರ ಸೋಲು ಕಷ್ಟ, ಯಾಕಂದ್ರೆ ಲೀಡ್ ತುಂಬಾನೇ ಇದೆ. ಅವರ ಎದುರಾಳಿ ಅಭ್ಯರ್ಥಿ ಏನಿದ್ರೆ ಬಿಜೆಪಿ ಅಭ್ಯರ್ಥಿ, ಅವರಿಗಿಂತ ಸುಮಾರು 10 ಪಟ್ಟು ಜಾಸ್ತಿ ಮತಗಳನ್ನ ಅತಿಶಿ ಪಡೆದಿದ್ದಾರೆ. ಹಾಗಾಗಿ ಅತಿಶಿ ಅವರು ಗೆಲುವಿನತ್ತ ಹೋಗ್ತಿದ್ದಾರೆ. ಅವರಿಗೆ ಗೆಲುವಿನ ನಗೆಯನ್ನ ಬೀರ್ತಾ ಇದ್ದಾರೆ. ಆದ್ರೆ ಇನ್ನುಳಿದಂತೆ ಅತಿಶಿ ಗೆಲುವಾಗಿದೆ, ಬಹಳ ದೊಡ್ಡ ಲೀಡ್ ನಲ್ಲಿ ಗೆದ್ದಿದ್ದಾರೆ. ಹಾಗಾಗಿ ಈ ಬಾರಿ ಚುನಾವಣೆ ಏನಿದೆ ಆಮ್ ಆದ್ಮಿ ಪಕ್ಷಕ್ಕೆ ಶಾಕ್. ಬಹಳ ಮುಖ್ಯವಾಗಿ ಪಕ್ಷ ಸೋತಿದೆ. ಮತ್ತೆ ಇಡೀ ಇನ್ನೊಂದೇನಂದ್ರೆ ಈ ಬಾರಿ ಗೆದ್ರೆ ಪ್ರಧಾನಿ ಅಭ್ಯರ್ಥಿ ಆಗ್ತಾರೆ ಅಂತಕ್ಕಂತ ಒಂದು ಮಾತು ಸಹ ಇತ್ತು ಅರವಿಂದ್ ಕೇಜ್ರಿವಾಲ್ ಅವರಿಗೆ. ನ್ಯೂ ಡೆಲ್ಲಿ ಅವರು ಕಂಟೆಸ್ಟ್ ಮಾಡಿದಂತ ಕ್ಷೇತ್ರದಲ್ಲಿ ಅವರಿಗೆ ಗೆಲ್ಲಕ್ಕೆ ಸಾಧ್ಯ ಆಗಿಲ್ಲ. ಎರಡು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂತ ಕೇಳಿದಾಗ ಸ್ಪರ್ಧೆ ಮಾಡೋದಿಲ್ಲ, ನಾನು ನ್ಯೂ ಡೆಲ್ಲಿ ಕ್ಷೇತ್ರದಲ್ಲೇ ನಿಲ್ತೀನಿ ಅಂತ ಹೇಳಿದ್ರು. ಅವ್ರಿಗೂ ಸಹ ಗೆಲುವು ಸಾಧ್ಯ ಆಗಿಲ್ಲ. ಹಾಗಾಗಿ ಆಮ್ ಆದ್ಮಿ ಪಕ್ಷದ ದೊಡ್ಡ ದೊಡ್ಡ ನಾಯಕರು ಸೋಲನ್ನ ಕಾಣ್ತಾ ಇದ್ದಾರೆ. ಆಮ್ ಆದ್ಮಿ ಪಕ್ಷವೇ ಸೋಲು ಕಾಣ್ತಾ ಇದೆ. ಬಿಜೆಪಿ ನಿಚ್ಚಳ ಬಹುಮತವನ್ನ ಪಡೆದಿದೆ. 47 ಶಾಸಕರು ಈ ಬಿಜೆಪಿಯಲ್ಲಿ ಗೆದ್ದಿದ್ದಾರೆ. ಈ ಹಿಂದಿನ ಚುನಾವಣೆಯಲ್ಲಿ ಹೇಗಿತ್ತು ಅಂತಂದ್ರೆ ಆಮ್ ಆದ್ಮಿ ಪಕ್ಷ 67, ಬಿಜೆಪಿ 3 ಅನ್ನೋ ತರದ ಸ್ಥಿತಿನೂ ಸಹ ಡೆಲ್ಲಿನಲ್ಲಿತ್ತು. ಹಾಗಾಗಿ ಈಗ ಬಿಜೆಪಿ ಗೆಲುವಿನ ನಗೆಯನ್ನ ಬೀರ್ತಾ ಇದೆ. ಬಹಳ ಶ್ರಮಪಟ್ಟು ದೆಹಲಿಯಲ್ಲಿ ಗೆಲ್ಲಬೇಕು ಅಂತ ಹೇಳಿ ಹಲವು ರೀತಿಯ ತಂತ್ರಗಾರಿಕೆಗಳನ್ನ ಮಾಡಿ ಬಿಜೆಪಿ ರಾಜಕೀಯ ತಂತ್ರಗಾರಿಕೆಗಳನ್ನ ಮಾಡಿ ಗೆಲುವು ಪಡೆದಿದೆ. ಅಂತಿಮ ಗೆಲುವಿನ ನಗೆ ಬಿಜೆಪಿ ಇದಾಗಿದೆ. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.